ಏ ರತ್ನ, ಆ ಶೆಟ್ರ ಅಂಗಡಿಗೆ ಹೋದ್ವಿ ಅಂದ್ರೆ ಏನ್ ಬೇಕು ಎಲ್ಲ ಐಟಮು ಅಲ್ಲೇ ಸಿಗ್ತಾವು. ಮತ್ತೆ ಎದಕ್ಕೆ ಈ ದೊಡ್ಡ ಅಂಗಡಿ ಕರ್ಕೊಂಬಂದಿ? ಸುಳ್ಳವ, ಇಲ್ಲೆಲ್ಲ 1 to triple rate. ಸುಳ್ಳ, ಇಲ್ಲೆಲ್ಲ ಹೆಚ್ಚೆಚ್ಚಿಗೆ ರೊಕ್ಕ ಕೊಡೋದು. ಅತ್ತಿಯವ್ರ, ಆ ಪಾರಕ್ಕನ್ ಸೊಸಿ ಅದಾಳಲ್ರಿ, ಬರೀ ಯಾವಾಗ ನೋಡಿದ್ರು ನಮ್ಮ ಮಾಲ್ನ್ಯಾಗ ಅದನ್ ತಂದ್ವಿ, ನಮ್ಮ ಮಾಲ್ನ್ಯಾಗ ಸಂತಿ ಹಾಕ್ಸಿದ್ವಿ, ಅರ್ಬಿ ತಂದ್ವಿ ಅಂತ ಬರೀ ಇದನ್ನ ಹೇಳ್ತಿರ್ತಾಳ್ರಿ. ಅದಕ್ಕ ನನಗೆ ಹೊಟ್ಟಿ ಉರಿತೈತಿ. ಅದಕ್ಕ ಇವತ್ ನಾನು ಮಾಲ್ನ್ಯಾಗ ಸಂತಿ ಹಾಕಿಸಿ ಮನಿಗೆ ಹೋಗಿ ನಾವು ಎಲ್ಲ ಮಾಲ್ನ್ಯಾಗ ತಂದೇವ ಅಂತ ಹೇಳ್ಬೇಕ್ರಿ ಆಕಿ ಮುಂದೆ. ಅದಕ್ಕ ನಿಮ್ಮನ್ನ ಈ ದೊಡ್ಡ ಅಂಗಡಿ ಕರ್ಕೊಂಡ್ ಬಂದೇನಿ. ಏ ರತ್ನ, ಸರಿಕಿದಕ್ಕಿ ಸರ್ಗಿ ಹಾಕೊಂಡ್ರ ನೆರಮನೆಕ್ಕಿ ಉರ್ಲ್ ಹಾಕೊಂಡಿದ್ಲಂತ ನಿಮ್ಮಂತರ್ ನೋಡಿ ಹೇಳಿದ್ದೆ. ಆಕಿ ಏನಾರ ಯಾಕೆ ಮಾಡ್ಕೊಲಿ, ನಮ್ಮ ಹತ್ರ ಏನೈತಿ ಅನುಕೂಲ, ಅದ್ರ ಮ್ಯಾಗ ನಾವು ಜೀವನ ಸಾಗಿಸ್ಬೇಕ ರತ್ನ. ನಮ್ಮ ಹಾಸಿಗಿದ್ದಷ್ಟು ನಾವು ಕಾಲ್ ಚಾಚ್ಬೇಕು. ಆಕಿ ಮಾಲ್ನಾಗರ ತರ್ಲಿ, ದುಬೈದಾಗರ ತರ್ಲಿ, ನಮಗ್ ಏನಾಗೋದೈತಿ? ಅತ್ತಿಯವ್ರ, ಆದ್ರೂ ನಾನು ಅಕ್ಕಿಗಿಂತ ಏನು ಕಡಿಮೆ ಇರಬಾರ್ದ್ರಿ. ನಾವು ಇವತ್ತು ಮಾಲ್ನಾಗ ಎಲ್ಲ ಐಟಮ್ ತಗೊಳ್ಳೋಣ್ರಿ. ಇಲ್ಲೋಡ ರತ್ನ, ಕೂದ್ಲಿದ್ದವರು ಹೆಂಗ್ ತುರ್ಬ ಕಟ್ಟಿದ್ರು ಚಂದ ಕಾಂತಾರ. ಹಂಗ ರೊಕ್ಕಿದ್ದವರು ಏನ್ ಖರ್ಚು ಮಾಡಿದ್ರು ಏನ್ ತಂದ್ರು ಅದು ಚಂದ ಅನಸ್ತತೆ ಅವರಿಗೆ. ಅದಕ್ಕೆ ಹೇಳಿದ್ದೆ, ನಮ್ಮ ಕಡೆ ರೊಕ್ಕ ಐತೆ, ನಮ್ಮ ಅನುಕೂಲಸ್ಥರ ಅದೇವ, ಅದನ್ನ ನೋಡಿ ಜೀವನ ಮಾಡ್ಬೇಕು. ಆತ, ಆಕಿನೂ ಮಾಲ್ಯ ತಂದ್ಲ್ಯಾ, ನೀನು ಮಾಲ್ಯ ತಂದೆ, ಏನ್ ಸಿಕ್ತಿದ್ರಿಂದ? ನಿನ್ ರೊಕ್ಕ ಖರ್ಚು, ಆಕಿಗೇನು ಇದರಿಂದ ಪರ್ಕ್ ಬೀಳಂಗಿಲ್ಲ. ಆದ್ರೂ ಅತ್ತಿಯವರ, ಆಕೆ ಹತ್ರ ಇರುವುದೆಲ್ಲ ನಂಗೂ ಬೇಕ್ರಿ. ಏನ, ಆಕೆ ಹತ್ರ ಇರುವುದೆಲ್ಲ ನಿನಗೂ ಬೇಕಾ? ಆಕಿ ಗಂಡ ಒಮ್ಮೊಮ್ಮೆ ಕುಡ್ದು ಬಂದು ನಾಯಿ ಹೊಡೆದಂಗ್ ಹೊಡಿತಿರ್ತಾನ ಆಕಿನ್ನ. ನಾಳೆಯಿಂದ ನನ್ನ ಮಗ್ಗು ಹೇಳ್ತಾನ ತಡಿ, ಕುಡ್ದು ಬಂದು ಈಕಿನ ಹೊಡಿಪಾ, ಯಾಕಂದ್ರೆ ಬಾಜುದಕ್ಕಿ ಗಂಡ ಹೊಡಿತಾನ, ಮತ್ತೆ ಈಕಿಗೂ ಬೇಕಂತದಂತೇಳಿ. ಆ ಅತ್ತಿಯವರ ಬ್ಯಾಡ್ರಿ. ಇಲ್ಲೋಡ ರತ್ನ, ದೇವ್ರು ಎಲ್ಲಾರ್ಗೂ ಎಲ್ಲದೂ ಕೊಟ್ಟಿರಂಗಿಲ್ಲ. ಹಂಗಂತ ಒಬ್ ಯಾರಿಗೂ ಏನು ಕೊಡ್ದಂಗನೂ ಬಿಟ್ಟಿರಂಗಿಲ್ಲ. ಈಗ ಆಕಿ ಕಡೆ ಹಣ ಇರ್ಬೋದು, ನಿನ್ ಕಡೆ ಒಳ್ಳೆ ಗಂಡ ಅದಾನ, ನಾನು ಚಲೋ ನೋಡ್ಕೊಂತೀನಿ, ಚಲೋ ಮಾವ ಅದಾನ, ಚಲೋ ಜೀವನ ಐತಿ, ಯಾಕೆ ತಲೆ ಕೆಡಿಸ್ಕೊಂತಿ? ಹಂಗ ಎಲ್ಲಾರಿಗೂ ಎಲ್ಲ ಕೊಟ್ಟಿರಂಗಿಲ್ಲ ದೇವ್ರು, ಕೊಟ್ಟಿದ್ರೊಳಗ್ ತೃಪ್ತಿ ಪಡ್ಬೇಕ. ಇದೊಂದ್ ಸರ್ತಿ ಬಂದೇವಿ ಈ ದೊಡ್ಡ ಅಂಗಡಿಗೆ, ಏನ್ ತಗೊಂತಿ ತಗೋ, ಮುಂದಿನ ಸರ್ತಿ ಈ ಅಂಗಡಿಗೆ ಬರೋದು ಬೇಡ. ಏ ತಮ್ಮ, ಬಾರ್ಪ ಇಲ್ಲೇ.
ಏನು ಬೇಕಾಗಿತ್ತು ಮೇಡಮ್?
ಏ ತಮ್ಮ, ಈ ಚೀಟ್ಯಾಗ ಬರ್ದಿದ್ದ ಎಲ್ಲಾ ಸಾಮಾನು ಕಟ್ಟಿ ಕೊಡಪ್ಪ.
ಮೇಡಮ್, ಹಾಗೆಲ್ಲ ಕೊಡೋಕ್ಕಾಗಲ್ಲ. ನಿಮ್ಗೇನು ಬೇಕು ಏನು ನೀವೇ ರೇಟ್ ನೋಡಿ ನೀವೇ ತಗೊಳ್ಳಿ.
ಹೌದತ್ತೆ, ಅವ್ರೇನು ಕಟ್ಟಿ ಕೊಡಲ್ಲ, ನಮ್ಗೆ ಏನ್ ಬೇಕು ಅನ್ನೋದನ್ನ ನಾವ ರೇಟ್ ನೋಡಿ ತಗೋಬೇಕತ್ತೆ.
ಅಲ್ಲ ಶಾಂತ, ಇದೊಳ್ಳೆ ಚಲೋ ಆತು ಬಿಡ. ನಾವ ರೊಕ್ಕ ಕೊಟ್ಟು ನಾವ ಹಮಾಲಿ ಮಾಡ್ಬೇಕನ? ಆ ಶೆಟ್ರ ಅಂಗಡಿಗೆ ನಮಗೇನು ಬೇಕಂತೇಳಿ ಸಂತಿ ಚೀಟಿ ಬರೆದು ಕೊಟ್ವಿ ಅಂದ್ರೆ ಅಷ್ಟು ಸಾಮಾನು ಕಟ್ಟಿ ಮತ್ತೆ ತಂದ ಒಂದು ಚೀಲದಾಗ ಹಾಕಿ ಮನೆಗೆ ತಂದು ಕೊಟ್ಟೋಕಾನ.
ಮಾವ, ಇಲ್ಲಿ ಹಾಗೆಲ್ಲ ಏನಿಲ್ಲ ಮಾವ. ಇಲ್ಲೇ ನಾವ ಏನ್ ಬೇಕು ಅನ್ನೋದನ್ನ ತಗೋಬೇಕ. ಒಂದ್ ಗಾಡಿ ಕೊಟ್ಟಿರ್ತಾರ, ಅದನ್ನ ದಬ್ಕೊಂತ ನಮ್ಗ್ ಬೇಕಾಗಿದ್ದ ಐಟಮ್ ಎಲ್ಲ ನಾವ್ ಅದ್ರೊಳಗ್ ಹೋಗ್ಕೊಂತ ಹೋಗ್ಬೇಕ.
ಏ ತಮ್ಮ, ಈ ಬಿಸ್ಕಿಟ್ ಎಷ್ಟು ಪ್ಯಾಕೆಟ್?
50 ರೂಪಾಯಿ ಮೇಡಮ್ ಆ ಬಿಸ್ಕಿಟ್ ಪ್ಯಾಕೆಟ್. ನಾಲ್ಕು ತೊಗೊಂಡ್ರೆ ಒಂದು ಫ್ರೀ ನೋಡಿ, ಆಫರಲ್ಲಿ ನಡೀತಾ ಇದೆ ಅದು.
ನೀ ಏನ್ ಆಫರ್ ಕೊಟ್ಟಂಗಾತ? 10 ರೂಪಾಯಿಗೆ ಒಂದು ಬಿಸ್ಕಿಟ್ ಬಂಡಲ್ ಅದಾವ ಶೆಟ್ರ ಅಂಗಡಿಯಾಗ. ಅಂತ ಐದು ಪ್ಯಾಕೆಟ್ ಇಟ್ಟಿ ಐದು ಬಿಸ್ಕಿಟ್ ಬಂಡಲಿಗೆ 50 ರೂಪಾಯಿ ಆತಲ್ಲ ಮತ್ತೆ. ಆಫರ್ ಸುಳ್ಳ ಅಂತೀರನ ಆಫರ್ ಕೊಟ್ಟೆ ಅಂತೇಳಿ?
ಇಲ್ಲ ಮೇಡಮ್, ಸ್ವಲ್ಪ ಇದ್ರೊಳಗೆ ಕ್ವಾಂಟಿಟಿ ಜಾಸ್ತಿ ಇರುತ್ತೆ. ಇದು ಸ್ವಲ್ಪ ಜಾಸ್ತಿನೇ ಬರುತ್ತೆ ನಿಮಗೆ.
ಯಾ, ಎಲ್ಲ ಅಷ್ಟ ತಗೋರೋಪ. ಇದು ಗೋಡಂಬಿ ಅದು ಎಲ್ಲ ಇರ್ತಾವದಲ್ಲ, ಇದ್ರಾಗ ಒಂದೊಂದು ನಡ್ ನಡ್ ಸಣ್ಣ ಸಣ್ಣ ಇಟ್ಟಿಟ್ಟ ಪೀಸ್, ಅದ್ರಾಗೂ ಗೋಡಂಬಿ ಇಟ್ಟಿಟ್ಟ ಪೀಸ್ ಸಿಗ್ತಾವ. ಅಷ್ಟ ಬಿಸ್ಕಿಟ್, ಇದ್ರಾಗೂ ಅಷ್ಟ ಬಿಸ್ಕಿಟ್. ಏನ್ ಆಫರ್ ಇಲ್ಲ, ಸುಳ್ಳ ನೀವ್ ಹಂಗ ಅಂತೀರಿ ಆಫರ್ ಆಫರ್ ಅಂತೇಳಿ.
ಶಾಂತ, ಆ ಫ್ರೀ ಐತಲ್ಲ, ಅದು ಒಂದ ಬಿಸ್ಕಿಟ್ ಬಂಡಲ್ ತಗೋ.
ಸರ್, ತಗೊಂಡ್ರೆ ಪೂರ್ತಿಯಾಗಿ ತಗೊಳ್ರಿ ಸರ್. ನೀವು ಫ್ರೀ ಇರೋದು ಒಂದೇ ಒಂದು ಬಿಸ್ಕೆಟ್ ತಗೊಂಡ್ರೆ ಮತ್ತೆ ನಾಲ್ಕು ಪ್ಯಾಕೆಟ್ ನಾನೇನು ಮಾಡ್ಬೇಕು?
ಅಲ್ಲೋ ತಮ್ಮ, ಆ ಫ್ರೀ ಇದ್ದಿದ್ದು ಒಂದು ನಾ ತೊಗೊಂಡೇನೆ, ಇನ್ನು ನಾಲ್ಕು ರೊಕ್ಕ ಕೊಟ್ಟು ನೀವು ಒಯ್ದು ಬಿಡು ನಿಮ್ಮ ಮನೆಗೆ.
ಸರ್, ಹಾಗೆಲ್ಲ ಬರಂಗಿಲ್ಲ. ನಿಮಗೆ ಬೇಕಾದ್ರೆ ಒಂದೇ ಒಂದು ಪ್ಯಾಕೆಟ್ ಲೂಸ್ ಆದರೆ ಅಲ್ಲಿ ಬೇರೆ ಕಡೆ ಇದೆ, ತಗೊಳ್ಳಿ. ಇದೆಲ್ಲ ಹಂಗೆ ಕೊಡೋಕ್ಕಾಗಲ್ಲ, ಫಿಕ್ಸ್ ಇದು ಪ್ಯಾಕೆಟ್ ಮಾಡೇ ಇಟ್ಟಿರ್ತಾರ ಇದ್ರದ್ದು.
ಹೋಗ್ಲಿ ಬಿಡೋ ತಮ್ಮ, ಎದಕ್ಕೆ ಸಿಟ್ಟಕ್ಕಿ? ಮತ್ತೇನೇನು ಆಫರ್ನಾಗ ಅದಾವ ಹೇಳು.
ಹಾಂ ಸರ್, ಬೇಕಾದ್ರೆ ವೀಲ್ ಸೋಪ್ ತಗೊಳ್ಳಿ, ಆಫರ್ ಇದೆ ನೋಡಿ, ಫ್ರೀ ಸಿಗುತ್ತೆ ನಿಮ್ಗೆ ಸೋಪು.
ಹೌದಾ? ಎಷ್ಟು ಹೋತಮ್ಮ ಹಂಗಾರೆ ಫ್ರೀ? ಹೆಂಗೆ ಆಫರ್ ನಡ್ಯಾಕತ್ತೈತಿ ಈಗ?
ಸರ್, ಒಂದು ಬಾಕ್ಸ್ ವೀಲ್ ಸೋಪ್ ತೊಗೊಂಡ್ರೆ ನಿಮಗೆ ಒಂದು ಸೋಪ್ ಫ್ರೀ ಕೊಡ್ತೇವೆ ಸರ್.
ಏನೋ ಒಂದು ಬಾಕ್ಸ್ ಸೋಪ್ ತೊಗೊಂಡ್ರೆ ಒಂದು ಸೋಪ್ ಫ್ರೀನಾ? ಅದೇನು ಫ್ರೀ ಕೊಟ್ಟಂಗಾತ್ ನೀವು? ಒಂದು ಬಾಕ್ಸಿಗೆ ರೊಕ್ಕ ಕೊಟ್ಟಿರ್ತೇವಂತ, ಒಂದು ಸೋಪಿಗೆ ರೊಕ್ಕ ಕೊಡೋಕ್ಕಾಗಂಗಿಲ್ಲ ನಮಗೆ.
ರೀ, ಬ್ಯಾಡ್ ಬಿಡ್ರಿ, ಸುಮ್ನ ಇಡೀ ಸಂತಿ ಹಾಕ್ಸಕ್ ಒಯ್ಯಿದ್ ರೊಕ್ಕ ಎಲ್ಲ ಬರೇ ಸೋಪಿಗೆ ಕೊಡೋದಾದಿತ್ತು.
ಮೇಡಮ್, ತಗೊಳ್ಳಿ ಸೋಪ್ನ. 100 ನಿಂಬೆಗಳ ಶಕ್ತಿ ಇರುತ್ತೆ ಒಂದು ಸೋಪಲ್ಲಿ, ಗೊತ್ತಾ? ಬಟ್ಟೆ ಎಲ್ಲ ಕ್ಲೀನ್ ಆಗುತ್ತೆ ಅದಕ್ಕೆ.
ಅಲ್ಲೋ ಹುಡುಗ, 100 ನಿಂಬೆಗಳ ಶಕ್ತಿ ಯಾರು ಹಾಕಿರ್ತಾರ ಅದ್ರಾಗ? ಏನ್ ನೀ ಹಾಕಿರ್ತೀನಿ, ಏನ್ ಈ ಅಂಗಡಿ ಓನರ್ ಹಾಕಿರ್ತಾನ? ಅತ್ತೆ, ಹಾಗೆಲ್ಲ ಕೇಳ್ಬಾರ್ದು, ಸುಮ್ನೆ ಇರಿ. ಸುಮ್ನಿರ ರತ್ನ, ಇದೆಲ್ಲ ಕೇಳಿ ತಿಳ್ಕೊಬೇಕು, ಸುಮ್ನಿರು.
ಅಲ್ಲೋ ತಮ್ಮ, 5 ರೂಪಾಯಿಗೆ ಒಂದು ನಿಂಬೆ ಹಣ್ಣು ಅದಾವ. 10 ರೂಪಾಯಿಗೆ ಭಾಳ ಚೌಕಾಸಿ ಮಾಡಿದ್ರೆ ಒಂದು ಮೂರು ನಿಂಬೆ ಹಣ್ಣು ಕೊಡ್ತಾನ ಅಷ್ಟೇ, ಅದಕ್ಕೆ ಮ್ಯಾಲೆ ಕೊಡುದಿಲ್ಲ ಮತ್ತೆ. 5 ರೂಪಾಯಿದ್ದೊಂದು ವೀಲ್ ಸೋಪ್ನ್ಯಾಗ 100 ನಿಂಬೆಗಳ ಶಕ್ತಿ ಹಾಕಕ್ಕೆ ಅಂತ ತಲೆ ಕೆಟ್ಟತಾನ ಅವ್ರಿಗೆ.
ಸರ್, ನಮ್ಗೇನು ಗೊತ್ತು? ಈ ಸೋಪ್ ಯಾರು ತಯಾರು ಮಾಡಿರ್ತಾರಲ್ಲ, ಆ ಕಂಪ್ನಿಯವ್ರು ಹಾಕಿರ್ತಾರ. ಅವರ ಅಡ್ವರ್ಟೈಸ್ಮೆಂಟ್ನಾಗೆಲ್ಲ ಹೇಳ್ತಾರಲ್ಲ ಸರ್.
ಹಂಗಂತ ಹಂಗಾರೆ ಹಿಂಗ್ ಮಾಡು, ಒಂದು ಬಾಕ್ಸ್ ವೀಲ್ ಸೋಪ್ ಕೊಡ್ ನಮಗ. ಇದೇನ್ ಫ್ರೀ ಐತಲ್ಲ, ಇದ್ರ ಜೊತೆಗೆ ಒಂದ್ 5 ರೂಪಾಯಿ ದೀಟ್ ಸೋಪ್, ಅದನ್ನ ನೀನೇ ಇಟ್ಕೋ, ನಿಮ್ ಮನಿಗೆ ಒಯ್ದು ಬಿಡು. ಆ ಸೋಪಿನ ರೊಕ್ಕನ ಆ ಕಂಪನಿಯವ್ರ ಕಡೆನೂ ಹೋಗಿ ವಿಚಾರಿಸಿ ಅವ್ರಿಗೆ ಕೊಟ್ಟು ಬರ್ತಾನೆ, ಏನ?
ಸರ್, ಹಾಗೆಲ್ಲ ಆಗಂಗಿಲ್ಲ. ಸೋಪ್ ಇಲ್ಲೇ ತೊಗೊಂಡಿರ್ತೀರ ಅಂದಮೇಲೆ ದುಡ್ಡು ಇಲ್ಲೇ ಕೊಡ್ಬೇಕು ಸರ್.
ಆ ಬ್ಯಾಡ ಬಿಡಪ್ಪ, ನಿನ್ನ ಸೋಪ್ ನೀನ ಇಟ್ಕೋ.
ಅತ್ತಿ, ಮುಂದಕ್ಕ ಮತ್ತೆ ಏನೇನ್ ಹಚ್ಚಾರ ಅಂತೇಳಿ ನೋಡಿ ಬರೋಣ ಬರ್ರಿ.
ಏ ತಮ್ಮ, ಅದಪ್ಪ ಆ ಐಟಮ್ ಐತೆ ನಿಮ್ಮ ಅಂಗಡ್ಯಾಗ?
ಓ, ಗೊತ್ತಾಯ್ತು ಬಿಡಿ ಸರ್. ಸರ್, ಅದು ನಮ್ಮ ಅಂಗಡಿಲೆಲ್ಲ ಸಿಗಲ್ಲ, ಅದು ಮೆಡಿಕಲ್ ಶಾಪಲ್ಲಿ ಸಿಗುತ್ತೆ ಸರ್.
ಏ, ಹಂಗೆಲ್ಲ ಮಾತಾಡ್ಬೇಡ ಓಪ, ನಮಗೆ ಫ್ಯಾಮಿಲಿ ಆಡಿಯನ್ಸ್ ಅದಾರ, ಬೇಜಾರಕ್ಕಾರ ಅವ್ರು. ಆದಲ್ಲಪ್ಪ, ಆ ಮೈಗೆ ಪುಸ್ ಪುಸ್ ಅಂತ ಹೊಡ್ಕೊಂತಾರಲ್ಲೋ.
ಓ, ಸೆಂಟಾ? ಏನ್ ಸರ್, ಅದನ್ನ ಕೇಳಕ್ಕೆ ನೀವು ನೋಡಿದ್ರೆ ಇಷ್ಟೊಂದು ನಾಚ್ಕೊಂತ ಇದ್ದೀರಾ?
ಹಂಗೈತು ತಮ್ಮ ವಿಷಯ. ನೀನು ಸಾಧಾರಣ ಸೆಂಟ್ ಕೊಡಾಕ ಹೋಗ್ಬೇಡ ಮತ್ತು ನನಗೆ. ಅದ ಹಿಂಗೊಂದು ಚುಸ್ ಪುಸ್ ಅಂತ ಮೈ ಹೊಡ್ಕೊಂಡು ಗುಟ್ಲೆ ಹುಡುಗ್ಯಾರೆಲ್ಲ ಬಂದು ಗಟ್ಟಿಯಾಗಿ ಹಿಡ್ಕೊಂತಾರಲ್ಲ, ಆ ಸೆಂಟ್ ಕೊಡು ನನಗೆ.
ಓ ಸರ್, ಅದಾ? ಬನ್ನಿ ಕೊಡ್ತೀನಿ ಸರ್. ಇದೇ ನೋಡಿ ಆ ಸೆಂಟ್ ಬಾಟಲ್, ಘಮ್ ಅನ್ನತ್ತೆ ಹಂಗೆ.
ಇದೇನ ಸೆಂಟ್ ಬಾಟ್ಲಿ? ಆ ಘಮ್ ಘಮ ಅಂತ ವಾಸನೆ ಬರಾಕತೈತಿ ನೋಡಪ್ಪ. ಹಾಂ, ಅಲ್ಲೊಂದು ಹುಡುಗಿ ನಿಂತಾಳ. ಈ ಸೆಂಟ್ ಹೊಡ್ಕೊಂಡೆ ಅಂದ್ರೆ ಹಂಗೆ ಗಟ್ಟಿಯಾಗಿ ಬಂದು ನಾನು ಹಿಡ್ಕೊಂಬಿಡ್ಬೇಕಕ್ಕಿ. ಏನೀಕಿ ಘಮ ಘಮ ವಾಸನೆ ಈಕಿ ಹೋಗಾಕತ್ತೈತಿಲ್ಲದ, ನಾನು ಅಂತೇಳಿ ಬರವಳ್ಳಲ್ಲ. ವಾಸನೆ ಏನಾರ ಕಡಿಮೆ ಆತನ ಇನ್ನೊಟ್ಟು ಮೈಗೆ ಹೊಡ್ಕೊಂತಂತಡಿ ಅಂದ್ರೆ ಇನ್ನೊಂಚೂರು ಜಾಸ್ತಿ ಘಮ ಘಮ ಅನ್ನಕತ್ತಂದ್ರೆ ಮೋಸ್ಟ್ಲಿ ಬಂದು ಗಟ್ಟಿಗೆ ಹಿಡ್ಕೊತಾಳ. ಅಯ್ಯಯ್ಯ, ಯಾರು ಬರಲೇ ಇಲ್ಲಲ್ಲ. ಆ ಹುಡುಗಿ ತನ್ನ ಪಾಡಿ ತಾ ಕೆಲಸ ಮಾಡಾಕತ್ತೈತಿ. ಈ ಪೂರಾ ಶಂಟ್ ಆಗಿ ಮಾಡಿ ಮೈ ಮೇಲೆ ಸುರ್ಕೊಂಡ್ರೆ ಆಕೇನು ಬರಂಗ್ ಕಾಣಂಗಿಲ್ಲ. ಏ, ಈ ಹುಡುಗಿ ಯಾವ್ದು ಕೊಟ್ಟತೆ ಏನ ಕೇಳೋರು ಕೇಳುವಂತಡಿ. ಏ ತಮ್ಮ, ಇದ್ಯಾವ್ದು ಮರ ಶೆಂಟ್ ಕೊಟ್ಟಿ? ಏನ ಮೈ ತುಂಬ ಅಷ್ಟಕೊಂಡ ಹೊಡ್ಕೊಂಡ್ರ ಆ ಹುಡುಗಿ ಒಂದು ಈಟು ಬರುವಳ ನನ್ನ ಕಡೆ. ಆ ತೆಗಿಪಾ, ಬೇರೆ ಕೊಡ, ಇಲ್ಲಕಂದ್ರೆ ಬ್ಯಾಡ ತಗೋ ಇದು.
ರೀ, ಏನ ನಿಮಗ ಬೇರೆ ಹುಡುಗಿ ಬಂದ್ ಗಟ್ಟೆ ಹಿಡ್ಕೋಬೇಕಾ?
<laughs> ಹಂಗಲ್ ಬಿಡ ಶಾಂತ, ಏನ್ ಬಿಡ, ಹುಡುಗಿಯರ್ ಹಿಡ್ಕೊಳ್ಳೋ ಅಂತ ಶೆಂಟ್ ಕೊಡ ಅಂದ್ರೆ ಯಾವ್ದ ಒಂದು ಕೊಟ್ಟಾನಪ್ಪ ಇವ. ಇದೇನು ಡೇಟ್ ಗೀಟ್ ಬಾರ್ ಆಗೈತೆ ಏನ ಇದ್ರದ್ದು? ಆ ಹುಡುಗಿಗೆ ಏನು ವಾಸನೆ ಬಡೀತೋ ಇಲ್ಲೋ, ಆ ಹುಡುಗಿ ಮಾತ್ರ ತನ್ನ ಪಾಡಿ ತಾ ಕೆಲಸ ಮಾಡಾಕತ್ತೈತಿ. ಆ ಬ್ಯಾಡಿದೆ. ಹೆಣ್ಣು ಹುಡುಗಿಯರ್ ಇರಲಿ, ಒಂದು ಗಂಡು ಹುಳಾನು ಬಂದು ನನ್ನ ಕಡೆ ನಿಂದ್ರು ಒಲ್ದಪ್ಪ.
ಏ ತಮ್ಮ, ಈ ಸೆಂಟ್ ಗಿಂಟೆಲ್ಲ ನಮ್ಗೆ ಏನು ಬ್ಯಾಡಪ್ಪ, ಅವ್ರ ಹಂಗ ಕೇಳ್ತಿರ್ತಾರ, ತಗೊಂಡೋಗ್ಪ, ಬ್ಯಾಡ. ಅತ್ತೆ, ಈ ವೆಜಿಟೇಬಲ್ಸ್ ಇದೆಲ್ಲ ತರಕಾರಿ ಆಫರ್ ಅಲ್ಲಿ ಇದೆ ಅಂತೆ ಅತ್ತೆ, ತಗೊಳ್ಳೋಣ. ಅಲ್ಲ ಹುಡುಗಿ, 150 ರೂಪಾಯಿ 140 ರೂಪಾಯಿ ಕೆಜಿ ಅಂತಾರಲ್ಲ ಇವ್ರು, ಸೌಂತಿಕಾಯಿ ಟಮಾಟಿ ಎಲ್ಲ. ಇದಕ್ಕೇನ್ ಆಫರ್? ನಡಿ ನಡಿ ಹೋಗುನ, ನಮಗ ಆ ಶಟ್ರ ಅಂಗಡಿನ ಹೊಂದುದು. ಅತ್ತಿ ರೀ ಅತ್ತಿ, ಇಲ್ಲೇ ಪಿಜ್ಜಾ ಸಿಗ್ತಾವ್ರಿ ಮಾಲ್ನ್ಯಾಗ, 9 ರೂಪಾಯಿ ಒಂದೊಂದು ಅಷ್ಟೇ ಒಂದೊಂದು ಪೀಸ್ ಕೊಡ್ತಾರ್ರಿ. ಸಮೋಸ ಮಾಡ್ತಾರ, ಎಲ್ಲ ಮಸ್ತ್ ಇರ್ತಾವ್ರಿ, ತಿಂದೋಗುನ್ರಿ ಅತ್ತಿ.
9 ರೂಪಾಯಿ ಅಂತಾರ ಕರೆ, ಇಲ್ಲೇನ್ ಈ ಕಾಯಿಪಲ್ಲೆ ಹಚ್ಚಾರಲ್ಲ, ಈ ಕಾಯಿಪಲ್ಲೆ 2 ದಿನಕ್ಕಂದ್ರ ಬಾಡ್ತಾವ ನೋಡು, ಇನ್ ಕೆಡ್ತಾವ ಅಂತೇಳಿ ಇವನ್ನ ಹಾಕಿ ಪಿಜ್ಜಾ ಸಮೋಸ ಎಲ್ಲ ಮಾಡ್ತಾರ ಅವ್ರೆ. ಸುಳ್ಳ 9 ರೂಪಾಯಿ 9 ರೂಪಾಯಿ ಅಂತಾರ. ಅವು ಎಲ್ಲ ಕೆಟ್ಟಿದ ಐಟಮ್ ಅರ್ಧ ಹಾಕ್ಬಿಟ್ಟಿರ್ತಾರ ಅದ್ರೊಳಗ. ಈ ಮೈದಾ ಹಿಟ್ಟು ಎಕ್ಸ್ಪೈರ್ ಆಗಿ ಕೆಟ್ಟ ಹೊಂಟಿರ್ತೈತಿ ಅಂತ ಹಿಟ್ಟು ಹಾಕಿರ್ತಾರ. ಇವು ಎಣ್ಣೆ ಪ್ರತಿಯೊಂದನ್ನು ಮತ್ತೆ ಅದ ವೇಸ್ಟ್ ಆಗಬಾರ್ದು ಅಂತ ಇಲ್ಲೇ ಇದ ಮಾಲ್ನಾಗ ಒಂದ್ ಸಣ್ಣ ಒಂದ್ ಬಾಜುಕ್ ಜಾಗ ಮಾಡ್ಕೊಂಡು ಅವನ್ನೆಲ್ಲ ಮಾಡ್ತಿರ್ತಾರ ಅವ್ರು. ನಿನಗೆ ಏನ್ ಹೇಳುದು ಆ ಹುಡುಗಿ ಅಂತ ನಾನು. 9 ರೂಪಾಯಿ 9 ರೂಪಾಯಿ 9 ರೂಪಾಯಿ ಅಂತಾರ. 9 9 ತೋಳ ಹಳ್ಳಕ್ಕೆ ಬಿತ್ತಂತೇಳಿ ನಿಮ್ಮಂತಾವ್ ಹಳ್ಳಕ್ಕೆ ಬಿದ್ದು ಬಿಡ್ತೀರಿ. 9 ರೂಪಾಯಿ ಕೊಟ್ಟು ಆರೋಗ್ಯ ಯಾಕೆ ಹಾಳು ಮಾಡ್ಕೊಂತಿ? ಹೆಚ್ಚಿಗೆ ರೊಕ್ಕ ಹೋದ್ರ ಪರವಾಗಿಲ್ಲ, ಚಲೋ ಐಟಮ್ ಮನ್ಯಾಗ ಎಲ್ಲ ಹಾಕಿ ಮಾಡ್ಕೊಂಡು ತಿನ್ರಿ. ನಡಿ ನಡಿ ಹೋಗುಣ. ನೋಡಿದ್ರಲ್ಲ ವಿಡಿಯೋ, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ನಮ್ಮ ಚಾನಲನ್ನು ಲೈಕ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಆದಷ್ಟು ಶೇರ್ ಮಾಡಿ, ಪ್ಲೀಸ್ ಪ್ಲೀಸ್ ಪ್ಲೀಸ್.